ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಒಂದು ಕತೆ ಹೇಳ್ತೀನಿ. ಕತೆ ಹೆಸರು ಇರುವೆ ಮತ್ತು ಪಾರಿವಾಳ. ಒಂದು ಸುಂದರವಾದ ಕೊಳ. ಆ ಕೊಳದ ಸುತ್ತಮುತ್ತ ಗಿಡ ಮರಗಳು ಇದ್ದವು. ಇರುವೆಯು ನೀರಿನಲ್ಲಿ ಬಿದ್ದು ಬಿಟ್ಟಿತು. ಕೊಂಬೆಯ ಮೇಲೆ ಕುಳಿತಿದ್ದ ಪಾರಿವಾಳ ಅದನ್ನು ನೋಡಿತು. ಎಲೆಯನ್ನು ಕಿತ್ತು ಇರುವೆಯ ಹತ್ತಿರ ಎಸೆಯಿತು. ಇರುವೆಯು ಎಲೆ ಮೇಲೆ ಹತ್ತಿ ಕ್ಷೇಮವಾಗಿ ಬಂದಿತು. ಒಬ್ಬ ಬೇಟೆಗಾರ ಪಾರಿವಾಳವನ್ನು ಬಾಣದಿಂದ ಗುರಿಯಿಟ್ಟ. ಅದನ್ನು ಇರುವೆ ನೋಡಿತು. ಬೇಟೆಗಾರನ ಬಳಿ ಬಂದು ಬೇಟೆಗಾರನ ಕಾಲನ್ನು ಕಚ್ಚಿತು. ಬಾಣ ಗುರಿ ತಪ್ಪಿ ನೀರಿನ ಒಳಗೆ ಬಿದ್ದಿತು. ಪಾರಿವಾಳವು ಹಾರಿ ಹೋಯಿತು. ಹೀಗೆ ಇರುವೆಯು ಪ್ರಾಣವನ್ನು ಕಾಪಾಡಿದಂತಹ ಪಾರಿವಾಳವನ್ನು ರಕ್ಷಿಸಿತು. ಇದರ ನೀತಿ: ಇತರರಿಗೂ ಸಹಾಯ ಮಾಡಬೇಕು, ಸಹಾಯ ಮಾಡಿದವರನ್ನು ಸ್ಮರಿಸಬೇಕು. ಕಷ್ಟಕ್ಕಾದವನೇ ಗೆಳೆಯ. ಓಕೆ ಸ್ನೇಹಿತರೆ, ಈ ಕತೆ ಇಷ್ಟ ಆದರೆ ನಿಮಗೆ ಲೈಕ್ ಮಾಡಿ, ಹಾಗೆ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.